ದಕ್ಷಿಣ ಕನ್ನಡದ ಪ್ರಸಿದ್ಧ ಕಾರಣಿಕ ಕ್ಷೇತ್ರವೆನಿಸಿದ ಬಂಟ್ವಾಳದ ಪಣೋಲಿಬೈಲು ಶ್ರೀ ಕಲ್ಲುರ್ಟಿ ದೈವಸ್ಥಾನವನ್ನ ನಂಬುವಂತಹ ಭಕ್ತರು ಅಪಾರ ಸಂಖ್ಯೆಯಲ್ಲಿದ್ದಾರೆ. ಭಕ್ತರು ಬಂದು ಪನೋಲಿಬೈಲ್ನಲ್ಲಿ ಹರಕೆ ಹೇಳಿದ್ರೆ ಕ್ಷಣಾರ್ಧದಲ್ಲಿ ಈಡೇರಿಸುವ ಶಕ್ತಿ ಕಲ್ಲುರ್ಟಿ ದೈವಕ್ಕೆ ಇದೆ. ಇಲ್ಲಿ ನಡೆಯುವಂತಹ ಅಗೆಲು ಸೇವೆ ವಿಶೇಷವಾಗಿರುವಂಥದ್ದು. ಹೀಗಾಗಿ ಜೂನ್ 22ರಂದು ಆದಿತ್ಯವಾರ ನಡೆದ ಅಗೆಲು ಸೇವೆಯು ವರ್ಷದ ಅತಿ ಹೆಚ್ಚು ಅಗೆಲು ಸೇವೆಯಾಗಿದೆ ಎಂದು ದೈವಸ್ಥಾನವು ಅಧಿಕೃತ ಮಾಹಿತಿಯನ್ನ ತಿಳಿಸಿದೆ. ನಿನ್ನೆಯ ದಿನ ಒಟ್ಟು 3871 ಅಗೆಲು ಸೇವೆ ನಡೆದಿದೆ ಎಂದು ತಿಳಿಸಿದ್ದಾರೆ. ಪಣೋಲಿಬೈಲು ಕ್ಷೇತ್ರಕ್ಕೆ ತುಳುನಾಡು ಜಿಲ್ಲೆಗಳಿಂದ ಮಾತ್ರವಲ್ಲದೆ ದೇಶ ವಿದೇಶಗಳಿಂದಲೂ ಭಕ್ತರು ಬರ್ತಾರೆ. ನಂಬಿದ ಭಕ್ತರನ್ನ ಎಂದಿಗೂ ಕೈಬಿಡುವುದಿಲ್ಲ ಎಂಬುದು ಇಲ್ಲಿಗೆ ಬರುವಂತಹ ಭಕ್ತರ ನಂಬಿಕೆ. ಕಳೆದ ವರ್ಷವೂ ಜೂನ್ ತಿಂಗಳಿನಿಂದ ಆಗಸ್ಟ್ ತಿಂಗಳವರೆಗೆ ಇದೇ ಮಾದರಿಯಲ್ಲಿ ಅಗೆಲು ಸೇವೆ ನಡೆದಿದೆ. ಕಳೆದ ವರ್ಷ ಜೂನ್ 2ರಂದು 3908 ಅಗೆಲು ಸೇವೆ ನಡೆದಿತ್ತು. ಆಟಿ ತಿಂಗಳಲ್ಲಿ ಪ್ರತಿ ವರ್ಷ ಅತಿ ಹೆಚ್ಚು ಅಗೆಲು ಸೇವೆಗಳು ನಡೆಯುತ್ತಿದೆ ಎಂದು ಹೇಳಿದ್ದಾರೆ. ವಾರದ 3 ದಿನ ಅಂದ್ರೆ ಆದಿತ್ಯವಾರ, ಮಂಗಳವಾರ ಮತ್ತು ಶುಕ್ರವಾರ 3 ದಿನಗಳ ಕಾಲ ಇಲ್ಲಿ ಅಗೆಲು ಸೇವೆ ನಡೀತದೆ.